ಹೇಳಿಕೆಗಳನ್ನು ಪರಿಗಣಿಸಿ. G7 ಎಂಬುದು ತೈಲ ಬಿಕ್ಕಟ್ಟಿಗೆ ಪ್ರಕ್ರಿಯೆಯಾಗಿ 1975ರಲ್ಲಿ ಸ್ಥಾಪಿಸಲಾದ ಔಪಚಾರಿಕ ಅಂತರ್ ಸರ್ಕಾರಿಯ ಗುಂಪಾದಂತೆ. 2025ರ ಶೃಂಗಸಭೆಯು ಮೂರು ಸ್ತಂಭಗಳು ಸುತ್ತ ಆಧಾರಿತವಾಗಿದ್ದು, ಜಾಗತಿಕ ಸಮುದಾಯಗಳನ್ನು ರಕ್ಷಿಸುವುದು, ಇಂಧನ ಸುರಕ್ಷತೆಯನ್ನು ನಿರ್ಮಿಸುವುದು ಮತ್ತು ಡಿಜಿಟಲ್ ಸ್ಥಿತ್ಯಂತರವನ್ನು ವೇಗಗೊಳಿಸುವುದು ಮತ್ತು ಭವಿಷ್ಯದಲ್ಲಿ ಪಾಲುದಾರಿಕೆಯನ್ನು ಭದ್ರಪಡಿಸುವುದಕ್ಕೆ ಸಂಬಂಧಪಡದಂತೆ. ನೆಕ್ಸ್ಟ್ ನೋಡಿ, ಕಾಡ್ಗಿಚ್ಚು ತಡೆಗಟ್ಟುವಿಕೆ, ಪ್ರತಿಕ್ರಿಯೆ ಮತ್ತು ಚೇತರಿಕೆಗಳ ಜಾಗತಿಕ ಸಹಕಾರವನ್ನು ಪ್ರತಿಜ್ಞೆ ಮಾಡುವ ಮೂಲಕ ಭಾರತ ದೇಶದಲ್ಲಿ ಕನಾಸಿಸ್ ಕಾಡ್ಗಿಚ್ಚು ಚಾರ್ಟರ್ ಅನ್ನು ಅನುಮೋದಿಸಲಾಗಿದೆ ಅಂತ ಕೊಟ್ಟನು. ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆ ಇದ್ರೊಳಗೆ G7 ಸಂಬಂಧಪಟ್ಟ. ಯಾಕಂದ್ರೆ ಇತ್ತೀಚೆಗೆ G7 ಶೃಂಗಸಭೆಯನ್ನು ನಡೆಸಲಾಯಿತು 2025ರಾಗ. ಸೊ ಅದಕ್ಕೋಸ್ಕರನೇ ಈ ಒಂದು ಕ್ವಶನ್ಸ್ ಅನ್ನ ಕೇಳೋಣ. ಯಾವ ಹೇಳಿಕೆ ಸರಿಯಾಗಿದೆ ಇದ್ರೊಳಗೆ G7 ಶೃಂಗಸಭೆಗೆ ಸಂಬಂಧಪಟ್ಟಂಗೆ? 1 ಮತ್ತು 2, 2 ಮತ್ತು 3, 1 ಮತ್ತು 3, 1 2 3. ಇತ್ತೀಚೆಗೆ 2025ರ G7 ಶೃಂಗಸಭೆ ನಡೆಸಲಾಯಿತು. ಇದು ಹೊಸಳಕ್ ಒಂದು ನಿಮಿಷ, ನಾ ರಾಂಗ್ ಕೊಟ್ಟಿದ್ದೇನೆ, ಇನ್ನೊಂದ್ಸಲ ಕೊಡ್ತೇನೆ, ದಯವಿಟ್ಟು ಕ್ಷಮರ್ಲೆ. ಇವಾಗ 1 ಮತ್ತು 2, 2 ಮತ್ತು 3, 1 ಮತ್ತು 3, 1 2 3. ಸೂಪರ್. ಇದಕ್ಕೆ ಸರ್ ಯಾವ್ದು ಉತ್ತರ ಇನ್ನೂ ಸರ್ ಅಂದ್ರೆ 2 ಮತ್ತು 3 ಮಾತ್ರ ಕರೆಕ್ಟ್ ಆಗದವ್ರಿ. 2 and 3 ಮಾತ್ರ ಕರೆಕ್ಟ್ ಆಗದವ, ಒಂದನೇದು ತಪ್ಪಾಗೈತಿರೋದು. ಎಲ್ಲಿ ತಪ್ಪಾಗೈತೆ ಸರ್ ಅಂತ ಕೇಳಿದ್ರೆ ನೋಡಿ, G7 ಎಂಬುದು ತೈಲ ಬಿಕ್ಕಟ್ಟಿಗೆ ಪ್ರಕ್ರಿಯೆಯಾಗಿದ್ದು ಔಪಚಾರಿಕವಾದ ತೈಲ ಬಿಕ್ಕಟ್ಟಲ್ಲದು. G7 ಎನ್ನುವುದು ಒಂದು ತೈಲಕ್ಕೆ ಸಂಬಂಧಪಟ್ಟದಂತ ಕೇಳೋಣ. ಒಪ್ಯಾಕ್ ಅಂತ ಕೇಳಿದ್ರೆ ಅದು ತೈಲಕ್ಕೆ ಸಂಬಂಧಪಟ್ಟಿರೋದು, ಬಟ್ ಇದು ತೈಲ ಬಿಕ್ಕಟ್ಟು ಪ್ರಕ್ರಿಯೆ ಅಲ್ಲ ಇದು. ಓಕೆನಾ, ತೈಲಕ್ಕೆ ಸಂಬಂಧಪಟ್ಟಿಲ್ಲ, ಇದು ತಪ್ಪಾಗೈತೆ. 1975ರಲ್ಲಿ ಸ್ಥಾಪಿಸಲಾದ ಓಕೆ ಸ್ಥಾಪನೆ ಆಗಿರೋ ಫ್ರಾನ್ಸ್ ದೇಶದಲ್ಲಿ ಮೊಟ್ಟ ಮೊದಲ ಶೃಂಗಸಭೆಯನ್ನು 1975ರಾಗೆ ನಡೀತದೆ. ಸೊ ಗೊತ್ತಲ್ಲೇ, ಮತ್ತೆ ಇವೆರಡು ಕರೆಕ್ಟ್ ಆಗದವ್ರೆ. 2025ರಾಗ ಏನು ಡಿಸ್ಕಸ್ ಮಾಡಿದಾರೆ ಅಂದ್ರೆ, ಜಾಗತಿಕವಾಗಿ ಸಮುದಾಯಗಳು ರಕ್ಷಿಸುವುದು, ಇಂಧನ ಸಂರಕ್ಷಣೆ ನಿರ್ಮಿಸುವುದು, ಡಿಜಿಟಲ್ ಸ್ಥಿತ್ಯಂತರ ವೇಗಗೊಳಿಸುವುದು, ಅದಕ್ಕೆ ಸಂಬಂಧಪಟ್ಟಂಗೆ ಈ ಒಂದು ಶೃಂಗಸಭೆಯನ್ನು ಇತ್ತೀಚೆಗೆ ಡಿಸ್ಕಸ್ ಮಾಡಿದ್ರು. ಓಕೆನಾ, ಸೊ 1 ಮತ್ತು 2 ಕರೆಕ್ಟ್ ಆಗದಾವ. ಹಂಗೆ ಒಂಚೂರು G7 ಸಂಬಂಧಪಟ್ಟಂಗೆ ಡಿಸ್ಕಸ್ ಮಾಡ್ತಾ ಬರೋಣ. ಈ G7 ಇಲ್ಲ ಐತ್ ನೋಡಿ, G7 ಎಂಬುದು 7 ಆರ್ಥಿಕತೆ ಅನೌಪಚಾರಿಕ ಗುಂಪಾಗಿದ್ದು, ಇದು France, Germany, Italy, Japan, UK, America, Canada ಇವು 7 ದೇಶಗಳನ್ನು ಒಳಗೊಂಡದ್ರಿ. ಒಟ್ಟ G7 ಅಲ್ಲಿ ಈ ಕೆಳಗಿನ ಯಾವ ದೇಶ ಬರದಲ್ಲ ಅಂತ ಕೇಳ್ತಾನೆ. ಸೊ ಗೊತ್ತಿರಬೇಕು, ಇವೆಲ್ಲ ಬರ್ತಾವ್ರಿ. France, Germany, Italy, Japan, UK, USA ಮತ್ತು Canada. Juice with girl friend ಗೊತ್ತಿರ್ತದಲ್ಲ. ಇದು ಪ್ರಮುಖವಾಗಿ 1975ರಾಗ ಸ್ಥಾಪನೆ ಆಯ್ತಂತೆ. ಸೊ ಕೆನಡಾದ ಸೇರಿಕೊಂಡಿರ್ತಕ್ಕಂಥದ್ದು 1976ರಲ್ಲಿ. 1976ರಲ್ಲಿ ಪ್ರಮುಖವಾಗಿ ಕೆನಡಾ ಸೇರ್ಕೊಂಡಿದ್ದಾರೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್, ಇದು ಕೇಳ್ತಾನೆ.
ಅಂತರ್ ಸರ್ಕಾರಿಯ ಗುಂಪು ಅಂತದ, ಅಂತರ್ ಸರ್ಕಾರಿಯ ಗುಂಪಲ್ಲ ಇದೆ. ಸೊ ಹಾಗಾಗಿ ಒಂದೇ ತಪ್ಪಾಗಿತ್ತು ಹೆಂಗಿದ್ರು. ಆಯ್ತ್ರಿ. ನೆಕ್ಸ್ಟ್ ಕೆನಡಾ ಸೇರ್ಪಡೆ ಆಗಿರತಕ್ಕಂಥದ್ದು ಯಾವಾಗ ಸರ್ ಅಂದ್ರೆ 1976ರಲ್ಲಿ ಒಟ್ಟ ಈ ಒಂದು ಕೆನಡಾ ದೇಶವು ಸೇರ್ಪಡೆಗೊಂಡದಂತೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಕೇಳ್ತಕ್ಕಂಥ ಚಾನ್ಸ್ ಇರ್ತದ. ನೆಕ್ಸ್ಟ್ ಇತ್ತೀಚೆಗೆ ರೀಸೆಂಟ್ ಆಗಿ G7 ಶೃಂಗಸಭೆಯನ್ನು ಎಲ್ಲಿ ನಡೆಸಲಾಯಿತು ಅದು ಕೇಳ್ತಾನೆ. ರೀಸೆಂಟ್ ಆಗಿ G7 ಶೃಂಗಸಭೆಯನ್ನು ಕೆನಡಾ ದೇಶದ ನೋಡಿ, ಕೆನಡಾ ದೇಶದ ಕನಾನ್ಸ್ಕಿ ಅಂತ ಬರ್ತದೆ, ಕನಾನ್ಸ್ಕೀಸ್, ಕೆನಡಾ ದೇಶದ ಕನಾನ್ಸ್ಕೀಸ್ ಎಂಬ ಪ್ರದೇಶದಲ್ಲಿ ರೀಸೆಂಟ್ ಆಗಿ ನಡೆಸಲಾಯಿತು. ಇವು ಪಕ್ಕ ಬರ್ತದೆ, ಎಕ್ಸಾಮ್ ಬಿಡಬಾರ್ದು. ಕನಾನ್ಸ್ಕೀಸ್ ಎಂಬ ಪ್ರದೇಶದಲ್ಲಿ ರೀಸೆಂಟ್ ಆಗಿ G7 ಶೃಂಗಸಭೆ ನಡೆಸಲಾಯಿತು. ಅರ್ಥ ಆಯ್ತ್ರಿ. ನೆಕ್ಸ್ಟ್ G7 ಸಂಬಂಧಪಟ್ಟ ಮತ್ತೆ ಏನನ್ನ ಕೇಳ್ಬೋದು. ಹಂಗೆ ಪ್ರಮುಖ ಸಂಘಟನೆಗಳನ್ನು ಡಿಸ್ಕಸ್ ಮಾಡ್ತಾ ಬರೋಣ. ಈ ಎಕ್ಸಾಂಪಲ್ ಈಗ ಬ್ರಿಕ್ಸ್ ಅಂತ ಬರ್ತದ್ರಿ. ಮತ್ತೆ G7 ಇತ್ತೀಚೆಗೆ ಶೃಂಗಸಭೆ ಎಲ್ಲಿ ನಡೆಸಲಾಯ್ತು? ಕೆನಡಾ ಆಯ್ತಾ. ನೆಕ್ಸ್ಟ್ 2026ಕ್ಕೆ ಒಂದು G7 ಶೃಂಗಸಭೆಯನ್ನು ಫ್ರಾನ್ಸ್ ದೇಶದಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ. ಮುಂದಿನ G7 ಶೃಂಗಸಭೆ ಕೇಳಿದ್ರೆ ಫ್ರಾನ್ಸ್ ದೇಶ ಅಂತ ಒಂದು ಹಾಕಿ, ಓಕೆನಾ. ಮತ್ತೆ G7 ನ ಮೊಟ್ಟ ಮೊದಲ ಶೃಂಗಸಭೆಯನ್ನು ಇಂಪಾರ್ಟೆಂಟ್ ಟೇಬಲ್ ನೋಟ್ ಮಾಡ್ಕೇರಿ. G7 ನ ಮೊಟ್ಟ ಮೊದಲ ಶೃಂಗಸಭೆಯನ್ನು ಅದನ್ನು ಕೂಡ ಫ್ರಾನ್ಸ್ ದೇಶದಲ್ಲಿ ನಡೆಸಲಾಯಿತು. ಫ್ರಾನ್ಸ್ ದೇಶದಲ್ಲಿ ಮೊಟ್ಟ ಮೊದಲ ಶೃಂಗಸಭೆ ಯಾವಾಗ? 1975ರಾಗ. 1975ರಾಗ ಮೊಟ್ಟ ಮೊದಲ ಶೃಂಗಸಭೆಯನ್ನು ನಡೆಸ್ತಾರೆ. ಓಕೆನಾ, ಗೊತ್ತಿರಲಿಲ್ಲ ಅಂತ ಪ್ರಮುಖ ಸಂಘಟನೆ ಡಿಸ್ಕಸ್ ಮಾಡೋಣ. ಈಗ ಬ್ರಿಕ್ಸ್ ಅಂತ ಬರ್ತದೆ, ಬ್ರಿಕ್ಸ್ ಶೃಂಗಸಭೆ ಸಮಿತಿಗೆ ರೀಸೆಂಟ್ ಆಗಿ ನಡೆಸಿದ್ರು, ಅದಕ್ಕೆ ಸಂಬಂಧಪಟ್ಟ ಕ್ವಶನ್ಸ್ ಕೇಳ್ತಾನೆ. BRICS, Brazil, Russia, India, China, South Africa ಅಂತ ಕರೀತಾರೆ ಬ್ರಿಕ್ಸ್ ಶೃಂಗಸಭೆ. ಇತ್ತೀಚೆಗೆ ಇದನ್ನು ಬ್ರೆಜಿಲ್ ದೇಶದಲ್ಲಿ ನಡೆಸಲಾಯಿತು ನೋಡಿ. ಬ್ರೆಜಿಲ್ ದೇಶದಲ್ಲಿ ರೀಸೆಂಟ್ ಆಗಿ 2025ರಾಗ ಬ್ರಿಕ್ಸ್ ಶೃಂಗಸಭೆಯನ್ನು ಎಲ್ಲಿ ನಡೆಸಲಾಯ್ತು ಅಂತ ಸರ್ ಅಂದ್ರೆ ಬ್ರೆಜಿಲ್ ದೇಶದಲ್ಲಿ ನಡೆಸಲಾಯಿತು. ಹೌದಲ್ಲ? ಇತ್ತೀಚೆಗೆ ಬ್ರಿಕ್ಸ್ಗೆ ಸೇರ್ಪಡೆಯಾಗಿರತಕ್ಕಂಥ ದೇಶ ಯಾವುದು ಸರ್ ಅಂದ್ರೆ ಅಲ್ಜೇರಿಯಾ ಅಂತ ಕರೀತಾರೆ. ಅಲ್ಜೇರಿಯಾ, ಅಲ್ಜೇರಿಯಾ ಈ ಒಂದು ಬ್ರಿಕ್ಸ್ಗೆ ಸೇರ್ಪಡೆಯಾಗಿರತಕ್ಕಂಥ ಒಂದು ದೇಶವಾಗಿದೆ. ಈ ಬ್ರಿಕ್ಸ್ ನ ಮೊಟ್ಟ ಮೊದಲ ಶೃಂಗಸಭೆಯನ್ನು ಹೇಳಿಕೆ ರೂಪದಲ್ಲಿ ಕೇಳ್ತಾನೆ ಕ್ವಶನ್ಸ್ ಗಳನ್ನ. ಬ್ರಿಕ್ಸ್ ನ ಮೊಟ್ಟ ಮೊದಲ ಶೃಂಗಸಭೆಯನ್ನು 2009ರಲ್ಲಿ ರಷ್ಯಾ ದೇಶದಲ್ಲಿ ನಡೆಸಲಾಯಿತು. ರಷ್ಯಾ ದೇಶದಲ್ಲಿ ಮೊಟ್ಟ ಮೊದಲ ಶೃಂಗಸಭೆಯನ್ನು ನಡೆಸಿದರು. ಓಕೆನಾ? So very very important. Recent ಆಗಿ ಬ್ರಿಕ್ಸ್ಗೆ ಸೇರ್ಪಡೆ ಆಗಿರತಕ್ಕಂಥದ್ದು ಅಲ್ಜೇರಿಯಾ ಅಂತ ಅಂದ್ಕೇಶಿ ಒಂದು ದೇಶ ಬರ್ತದ, ಆ ದೇಶವೂ ಸೇರ್ಪಡೆ ಆಗಿದೆ. ಮತ್ತಿನ್ನೇನು ಕೇಳ್ತಾನೆ ಬ್ರಿಕ್ಸ್ ಆಯ್ತಾ. ನೆಕ್ಸ್ಟ್ ಇಲ್ಲಿ ಆಸಿಯನ್ ಅಂತ ಬರ್ತದ. ASEAN, South Asian Association for Regional Cooperation. ಇದು ಸ್ಥಾಪನೆ ಆಗಿದ್ದು 1967ರಾಗ ಸ್ಥಾಪನೆ ಆಗಿದೆ. ಕೇಂದ್ರ ಕಚೇರಿ ಆಸ್ಟ್ರಿಯಾ ದೇಶದ ವಿಯೆನ್ನಾ ಎಂಬ ಊರಿನಲ್ಲಿ ಕಂಡು ಬರ್ತದೆ. ಆಸ್ಟ್ರಿಯಾ ದೇಶದ ವಿಯೆನ್ನಾ ಎಂಬ ಊರಿನಲ್ಲಿ, ಕರೆಕ್ಟ್ ಅಂತ ತಪ್ಪಿದ್ರಳೆ. ಮತ್ತೆ ಈ ಆಸಿನಲ್ಲಿ ಕಂಡು ಬರ್ತಕ್ಕಂಥ ಒಟ್ಟು ದೇಶಗಳ ಸಂಖ್ಯೆ 11 ದೇಶಗಳು ಕಂಡು ಬರುತ್ತೆ. 11 ದೇಶಗಳು ಈ ಒಂದು ಆಸಿನಲ್ಲಿ ಕಂಡು ಬರ್ತವೆ. ಸೊ ಗೊತ್ತಿರಲಿದ ಪ್ರಮುಖ ಶೃಂಗಸಭೆ, ಪ್ರಮುಖ ಸಂಘಟನೆಗಳು ಪಕ್ಕ ಕೇಳ್ತಾರೆ. ನೆಕ್ಸ್ಟ್ ಇಲ್ಲಿ ಬಿಮ್ಸ್ಟೆಕ್ ಅಂತ ಬರ್ತದೆ, ಗೊತ್ತದ? ಬಿಮ್ಸ್ಟೆಕ್, ಬಿಮ್ಸ್ಟೆಕ್ ಯಾವ ಸ್ಥಾಪನೆ ಆಯ್ತು ಅಂತ ಕಮೆಂಟ್ ಬಾಕ್ಸ್ಗಳೇ. ಇತ್ತೀಚೆಗೆ ಬಿಮ್ಸ್ಟೆಕ್ ಶೃಂಗಸಭೆಯನ್ನು ಥೈಲ್ಯಾಂಡ್ ದೇಶದಲ್ಲಿ ನಡೆಸಲಾಯಿತು. 2025ರಲ್ಲಿ ಬಿಮ್ಸ್ಟೆಕ್ ಶೃಂಗಸಭೆಯನ್ನು ಥೈಲ್ಯಾಂಡ್ ದೇಶದಲ್ಲಿ ನಡೆಸಲಾಯಿತು. ನೆಕ್ಸ್ಟ್ 2026 ಮತ್ತು 2027, 2 ವರ್ಷದ 2026 ಮತ್ತು 2027ರ ಒಂದು ಬಿಮ್ಸ್ಟೆಕ್ ಶೃಂಗಸಭೆಯನ್ನು 2026 ಮತ್ತು 27ರ ಶೃಂಗಸಭೆಯನ್ನು ಬಿಮ್ಸ್ಟೆಕ್ ಶೃಂಗಸಭೆಯನ್ನು ಬಾಂಗ್ಲಾದೇಶದಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ. ಬಾಂಗ್ಲಾದೇಶದಲ್ಲಿ ನಡೆಸಬೇಕಂತ ಅನ್ಕೇಶ ಮಾಡ್ಯಾರ. ಸೊ ನೆನ್ಪಿಟ್ಕೊಳ್ಳಿ. ಮತ್ತೆ G20 ಶೃಂಗಸಭೆಯನ್ನು ಎಷ್ಟನೇದ? 19ನೇ G20 ಶೃಂಗಸಭೆಯನ್ನು ಬ್ರೆಜಿಲ್ ದೇಶದಲ್ಲಿ ನಡೆಸಲಾಯಿತು. ಬ್ರೆಜಿಲ್ ಇದೆಷ್ಟನೇದ? 19ನೇ ನೋಡಿ. 19ನೇ G20 ಕೇಳಿದ್ರೆ ಬ್ರೆಜಿಲ್ ದೇಶದಲ್ಲಿ. ನೆಕ್ಸ್ಟ್ 20ನೇ G20 ಶೃಂಗಸಭೆಯನ್ನು ದಕ್ಷಿಣ ಆಫ್ರಿಕಾದಲ್ಲಿ ನಡೆಸಬೇಕಂತ ಅನ್ಕೇಶಿ ಮಾಡ್ಯಾರ. 20ನೇದು ಕೇಳಿದಪ್ಪ ಅಂದ್ರೆ ದಕ್ಷಿಣ ಆಫ್ರಿಕಾ ಅಂತ ಅನ್ಕೇಶಿ ಹಾಕಿ ಕೇಳ್ತಾನೆ ಕ್ವಶನ್ಸ್ ಗಳನ್ನ, ಬಿಡಬಾರ್ದು. ಚುನಾವಣಾ ಆಯುಕ್ತರ ಬಗ್ಗೆ ಹೇಳುವುದರಾದರೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಚುನಾವಣಾ ಆಯುಕ್ತರಿಗೆ ಸಂಬಂಧಪಟ್ಟಂಗಿದೆ. ಚುನಾವಣಾ ಮುಖ್ಯ ಆಯುಕ್ತರು ದೋಷಾರೋಪಣೆಯ ಮೂಲಕ ತೆಗೆದು ಹಾಕಬಹುದಂತೆ. ಇಲ್ಲಿ ದೋಷಾರೋಪಣೆ ಅಂತ ಬರುತ್ತದಂತೆ, ಅದರ ಮೂಲಕ ತೆಗೆದು ಹಾಕಬಹುದಂತೆ. CEG ಮತ್ತು ECGಗಳ ಸಮಿತಿಯು ಪ್ರಧಾನಮಂತ್ರಿಯ ಅಧ್ಯಕ್ಷರಾಗಿದ್ದು ಲೋಕಸಭೆ ವಿರೋಧ ಪಕ್ಷದ ನಾಯಕರನ್ನು ಸದಸ್ಯರನ್ನಾಗಿ ಮತ್ತು ಪ್ರಧಾನಿ ನಾಮನಿರ್ದೇಶನ ಮಾಡಿದ ಕೇಂದ್ರ ಸಚಿವರನ್ನು ಇನ್ನೊಬ್ಬ ಸದಸ್ಯರನ್ನು ಒಳಗೊಂಡಿರುತ್ತದಂತೆ. ಆಯ್ಕೆ ಸಮಿತಿ ಇರ್ತದಲ್ಲ, ಅದರ 3 ಸದಸ್ಯತ್ವ ಕೊಟ್ಟರೆ ಅದಕ್ಕೆ ಸಂಬಂಧಪಟ್ಟಂಗೆ ಪ್ರಧಾನಮಂತ್ರಿ ಅದಕ್ಕೆ ಅಧ್ಯಕ್ಷರಾಗಿರ್ತದೆ ಮತ್ತು ಲೋಕಸಭೆ ವಿರೋಧ ಪಕ್ಷದ ನಾಯಕರ ಸಮಿತಿಗಿರ್ತಾರೆ ಮತ್ತು ಪ್ರಧಾನಮಂತ್ರಿ ನಾಮನಿರ್ದೇಶನ ಮಾಡಿರ್ತಕ್ಕಂಥ ಕೇಂದ್ರದ ಸಚಿವರು ಇನ್ನೊಬ್ಬ ಸದಸ್ಯರು ಇದಾಗಿರ್ತಾರಂತೆ. ಓಕೆನಾ? ಈ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿದೆ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಸೊ ಗೊತ್ತಿರಲಿಲ್ಲ ಯಾವ ಹೇಳಿಕೆಯು ಸರಿಯಾಗಿದೆ. ಇಂಪಾರ್ಟೆಂಟ್ ಓದಿಕೆ ಬೇಕಿದ. ಈ ಕೆಳಗಿನವುಗಳಲ್ಲಿ ಯಾವ ಹೇಳಿಕೆ? 1 ಮಾತ್ರ, 2 ಮಾತ್ರ, 1 ಮತ್ತು 2, 1 ಮತ್ತು 2 ಅಲ್ಲ. ಬರಲ್ವಾ? ಸೂಪರ್. ಇದಕ್ಕೆ ಸರ್ ಯಾವ್ದು ತರ ಸರ್ ಅಂತ ಕೇಳಿದ್ರೆ ಕೇವಲ 2 ಮಾತ್ರ ಕರೆಕ್ಟ್ ಆಗೈತೆ. ಕೇವಲ 2 ಮಾತ್ರ ಕರೆಕ್ಟ್ ಆಗೈತೆ. ಒಂದೇದ್ದು ಕರೆಕ್ಟ್ ನೋಡ್ರಿ. ಮುಖ್ಯ ಚುನಾವಣಾ ಆಯುಕ್ತರು ಅಂದ್ರೆ EC ಹೌದಲ್ಲ, ಅವರಿಗೆ ದೋಷಾರೋಪಣೆ ಮೂಲಕ ತೆಗೆದು ಹಾಕಲಾಗ್ತದೆ. ದೋಷಾರೋಪಣೆ ಮೂಲಕ ತೆಗೆದುಹಾಕ ಎಂಬ ಪದ ಬರದಲ್ರಿ ಇಲ್ಲಿ ಯಾರಿಗೆ? ಚುನಾವಣೆ ಮುಖ್ಯ ಆಯುಕ್ತರನ್ನ. ಅರ್ಥ ಆಯ್ತ್ರಿ? ಸೊ ಗೊತ್ತಿಲ್ಲದ ಇದು ಒಂದೇದ್ದು ತಪ್ಪಾಗೈತ್ರಿ, ಎರಡನೇದ್ದು ಕರೆಕ್ಟ್ ಆಗೈತ್ರಿ. ಅದು ಅದೇ ಐತೆ ನೋಡಿ. ಈಗ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನು ಸಂಸತ್ತು ತೆಗೆದು ಹಾಕುವ ಪ್ರಕ್ರಿಯೆ ಐತ್ರಿ. ಓಕೆನಾ? ಅಧಿಕಾರದಿಂದ ತೆಗೆದು ಹಾಕಬಹುದು. ಯಾರು ತೆಗೆದು ಹಾಕ್ಬೋದು ಸರ್ ಅಂತ ಕೇಳಿದ್ರೆ ಸಂಸತ್ತು ಅವರು ತೆಗೆದು ಹಾಕ್ಬೋದು. ಬಟ್ ಈ ತೆಗೆದು ಹಾಕುವ ಸಂವಿಧಾನದಲ್ಲಿ ದೋಷಾರೋಪಣೆ ಎಂಬ ಪದವನ್ನು ಎಲ್ಲಿ ಬಳಸೇ ಇಲ್ಲ ರೀ ನಮ್ಮ ಭಾರತ ದೇಶದ ಸಂವಿಧಾನದಲ್ಲಿ. ಸೊ ಹಾಗಾಗಿ ಒಂದೇದ್ದು ತಪ್ಪಾಗೈತ್ರಿ. ಮತ್ತೆ ಈ ಒಂದು ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರ ನೇಮಕ ಮಾಡ್ಬೇಕಾದ್ರೆ ಒಂದು ಇದನ್ನ ನೇಮಕ ಮಾಡೋರು ಯಾರು ಸರ್ ಅಂದ್ರೆ ರಾಷ್ಟ್ರಪತಿ ಅವರು ನೇಮಕ ಮಾಡ್ತಾರೆ. ಚುನಾವಣಾ ಆಯೋಗದ ಆಯುಕ್ತರು ಮತ್ತು ಮುಖ್ಯ ಆಯುಕ್ತರನ್ನು ರಾಷ್ಟ್ರಪತಿ ಅವರು ನೇಮಕ ಮಾಡ್ತಾರೆ.
ರಾಷ್ಟ್ರಪತಿ ಸಂವಿಧಾನದ 324ನೇ ವಿಧಿಯ ಪ್ರಕಾರ, ವಿಧಿಗಳು ಗೊತ್ತಿರಲಿ, ಸಂವಿಧಾನದ 324ನೇ ವಿಧಿಯ ಪ್ರಕಾರ ರಾಷ್ಟ್ರಪತಿಯವರು ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರು ಮತ್ತು ಇತರ ಆಯುಕ್ತರನ್ನು ನೇಮಕ ಮಾಡ್ತಾರೆ. ಮೂರು ಜನ ಇರ್ತಾರೆ, ಒಬ್ಬರು ಮುಖ್ಯ ಆಯುಕ್ತರು, ಇಬ್ರು ಇತರ ಆಯುಕ್ತರು ಅಂತ. ಓಕೆನಾ? ಪ್ರಸ್ತುತ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರು ಯಾರಾದರೆ ಜ್ಞಾನೇಶ್ ಕುಮಾರ್ ಅಂತ ಅದಾರ, ಹೌದಿಲ್ಲ? ಗೊತ್ತಿರಲಿ, ಜ್ಞಾನೇಶ್ ಕುಮಾರ್ ಇವರು ಪ್ರಸ್ತುತ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರು ಅದಾರ. ಇಂಪಾರ್ಟೆಂಟ್. ರಾಷ್ಟ್ರಪತಿ 324ನೇ ವಿಧಿಯ ಪ್ರಕಾರ ನೇಮಕ ಮಾಡ್ತಾರಲ್ಲ, ಅವರಿಗೆ ಒಂದು ಕಮಿಟಿ ಐತಾರೆ. ಆ ಕಮಿಟಿ ಏನ್ ಮಾಡ್ತಾರೆ ಸರ್ ಅಂದ್ರೆ ಶಿಫಾರಸು ಮಾಡ್ತಾರೆ. ಎಕ್ಸಾಂಪಲ್ ಈಗ ಲಿಂಗರಾಜ್ ಇದ್ದಾನೆ, ನನ್ನನ್ನ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರ ನೇಮಕ ಮಾಡ್ರಿ ಅಂತ ಕೃಷಿ ಶಿಫಾರಸು ಮಾಡ್ತಾರೆ. ಆ ಕಮಿಟಿ ಏನನ್ನು ಒಳಗೊಂಡಿರ್ತಾರೆ ಸರ್ ಅಂದ್ರೆ ತ್ರೀ ಸದಸ್ಯತ್ವ ಒಳಗೊಂಡಿರ್ತಕ್ಕಂಥ ಒಂದು ಕಮಿಟಿ ಇದು. ತ್ರೀ ಸದಸ್ಯತ್ವ ಇಂಪಾರ್ಟೆಂಟ್ ಅದ. ತ್ರೀ ಸದಸ್ಯತ್ವ ಒಳಗೊಂಡಿರ್ತಕ್ಕಂಥ ಒಂದು ಕಮಿಟಿ ಇದು. ಇದ್ರೊಳಗೆ ಯಾರ್ಯಾರು ಇರ್ತಾರೆ ಸರ್? ಅದೇ ಐತೆ ಸೆಕೆಂಡ್ ಆಪ್ಷನ್ಸ್. ಓಕೆನಾ? ತ್ರೀ ಸದಸ್ಯತ್ವ ಅಧ್ಯಕ್ಷರು ಯಾರಾಗಿರ್ತಾರೆ ಸರ್ ಅಂದ್ರೆ ಪ್ರಧಾನಮಂತ್ರಿ ಆಗಿರ್ತಾರೆ. ಈ ತ್ರೀ ಸದಸ್ಯತ್ವ ಪೀಠಕ್ಕೆ ಅಧ್ಯಕ್ಷರು ಪ್ರಧಾನಮಂತ್ರಿ ಆಗಿರ್ತಾರೆ. ಉಳ್ಕಿದ್ದ ಯಾರ್ಯಾರು ಸರ್ ಅಂತ ಕೇಳಿದ್ರೆ ಲೋಕಸಭೆಯ ವಿರೋಧ ಪಕ್ಷದ ನಾಯಕರು, ವಿರೋಧ ಪಕ್ಷದ ನಾಯಕರು ಇರ್ತಾರೆ, ಪಕ್ಷದ ನಾಯಕರು. ಆಮೇಲೆ ಒಬ್ಬರ ಕೇಂದ್ರ ಮಂತ್ರಿಗಳಿರ್ತಾರೆ, ಅದೇ ಕೊಟ್ಟನ ಎರಡನೇದು. ಪ್ರಧಾನಮಂತ್ರಿ ನಾಮನಿರ್ದೇಶನ ಆಗಿರತಕ್ಕಂಥ ಕೇಂದ್ರ ಮಂತ್ರಿ ಇರ್ತಾರೆ. ಒಟ್ಟ ತ್ರಿ ಸದಸ್ಯತ್ವ ಪೀಠ ಇದು. ಇವ್ರನ್ನ ಏನ್ ಮಾಡ್ತಾರೆ ಸರ್ ಅಂತ ಕೇಳಿದ್ರೆ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರನ್ನು ನೇಮಕ ಮಾಡ್ತಾರೆ. ಅದು ಪ್ರಕ್ರಿಯೆ ಅದು ಸಂವಿಧಾನದ 324ನೇ ವಿಧಿಯ ಪ್ರಕಾರ. So very very important. Next, ಈ ರಾಷ್ಟ್ರೀಯ ಚುನಾವಣಾ ಆಯೋಗ ಐತಲ್ರಿ, ಇದು ಸ್ಥಾಪನೆ ಆಗಿರ್ತಕ್ಕಂಥ ವರ್ಷ ಕೇಳೋಣ ಎಕ್ಸಾಮ್. ರಾಷ್ಟ್ರೀಯ ಚುನಾವಣಾ ಆಯುಕ್ತರ ಆಯ್ತಾ? ರಾಷ್ಟ್ರೀಯ ಚುನಾವಣಾ ಆಯೋಗದ ಬಗ್ಗೆ ಡಿಸ್ಕಸ್ ಮಾಡೋಣ. ಈ ಸ್ಥಾಪನೆ ಆಗಿರ್ತಕ್ಕಂಥದ್ದು 1950 ನೋಡಿ, 1950 ಜನವರಿ 25ನೇ ತಾರೀಕಿನಂದು ಜಾರಿಗೆ ಬರ್ತದೆ. 1950 ಜನವರಿ 25ನೇ ತಾರೀಕಿಗೆ ಭಾರತದ ಚುನಾವಣಾ ಆಯೋಗ ಅಂತ ಕೃಷಿ ಜಾರಿಗೆ ಬರ್ತದೆ. ಓಕೆನಾ? ಮತ್ತೆ ಭಾರತ ದೇಶದ ಚುನಾವಣಾ ಆಯೋಗದ ಒಂದು ಕಟ್ಟಡದ ಹೆಸರು ಕೇಳನ್ರಿ. ಒಂದು ಕಟ್ಟಡ ಐತಲ್ರಿ, ಆ ಕಟ್ಟಡದ ಮೇಲೆ ಒಂದು ಹೆಸರು ಬರ್ದಾರೆ, ಏನಂತ? ನಿರ್ವಾಚನ ಸದನ. ನೋಡಿ, ಯಾವ ಕಟ್ಟಡದ ಮೇಲೆ ಸ್ಥಾಪಿಸಲಾಗಿದೆ ಸರ್ ಅಂದ್ರೆ ನಿರ್ವಾಚನ ಸದನ. ನಿರ್ವಾಚನ ಸದನ ಇದು ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ನಿರ್ವಾಚನ ಸದನ ಎಂಬ ಕಟ್ಟಡದ ಮೇಲೆ ಭಾರತದ ಚುನಾವಣಾ ಆಯೋಗವನ್ನು ಏನ್ ಮಾಡ್ಯಾರ ಸರ್ ಅಂತ ಕೇಳಿದ್ರೆ ನೇಮಕ ಮಾಡ್ಯಾರ, ಸ್ಥಾಪಿಸಿದ್ದಾರೆ. ಮತ್ತೆ ಜನವರಿ 25ನೇ ತಾರೀಕಿಗೆ ಸ್ಥಾಪನೆ ಐತಿಲ್ಲ ಭಾರತದ ಚುನಾವಣಾ ಆಯೋಗ. ಸೊ ಅದಕ್ಕೋಸ್ಕರನೇ ಜನವರಿ 25ನೇ ತಾರೀಕಿಗೆ ರಾಷ್ಟ್ರೀಯ ಮತದಾರರ ದಿನ ಅಂತ ಆಚರಣೆ ಮಾಡ್ತಾರೆ. ರಾಷ್ಟ್ರೀಯ ಮತದಾರರ ದಿನ, ಮತದಾರರ ದಿನ ಅಂತ ಅನ್ಕೇಶ್ ಯಾವಾಗ ಆಚರಣೆ ಮಾಡ್ತಾರೆ ಅಂದ್ರೆ ಜನವರಿ 25ನೇ ತಾರೀಕಿಗೆ ಆಚರಣೆ ಮಾಡ್ತಾರೆ. ಮತ್ತೆ ಇವ್ರು ಏನ್ ಕೆಲಸ ಮಾಡ್ತಾರೆ ಸರ್ ಅಂದ್ರೆ ಚುನಾವಣೆ ನಡೆಸ್ತಾರೆ 6 ಕ್ಷೇತ್ರಗಳಲ್ಲಿ. ಎಷ್ಟಂತ ಕೇಳ್ತಾನೆ, 6. ಯಾವ್ಯಾವ? ಒಂದೊಂದಾಗಿ ಬರ್ಕೊಂತ ಹೋಗೋಣ. ಈ ಕೆಳಗಿನವುಗಳಲ್ಲಿ ಭಾರತದ ಚುನಾವಣಾ ಆಯೋಗದವರು ಯಾವುದಕ್ಕೆ ಚುನಾವಣೆಯನ್ನು ನಡೆಸುವುದಿಲ್ಲ ಅಂತ ಕೇಳೋಣ. ಸೊ ಹಾಗಾಗಿ ಗೊತ್ತಿರ್ಬೇಕಿದು, ಭಾರತದ ಚುನಾವಣಾ ಆಯೋಗದವರು ಯಾವುದಕ್ಕೆ ಚುನಾವಣೆ ನಡೆಸೋದಿಲ್ಲ ಅಂತ ಕೇಳ್ತಾನೆ. ಸೊ ಗೊತ್ತಿಲ್ಲ, ಈ 6 ಕ್ಷೇತ್ರಗಳ ಏನ್ ಮಾಡ್ತಾರೆ ಸರ್ ಅಂದ್ರೆ ಚುನಾವಣೆ ನಡೆಸ್ತಾರೆ. ಯಾವ್ದಕ್ಕೆ? ರಾಷ್ಟ್ರಪತಿ ಚುನಾವಣೆ. ರಾಷ್ಟ್ರಪತಿ ಚುನಾವಣೆ ನಡೆಸೋರು ಭಾರತದ ಚುನಾವಣಾ ಆಯೋಗದವರು. ನೆಕ್ಸ್ಟ್ ಅದೇ ರೀತಿ ಉಪರಾಷ್ಟ್ರಪತಿ ಚುನಾವಣೆ, ಉಪರಾಷ್ಟ್ರಪತಿ ಅಂತ ಬರ್ತದೆ ಇಲ್ಲಿ, ಉಪರಾಷ್ಟ್ರಪತಿ ಚುನಾವಣೆ. ನೆಕ್ಸ್ಟ್ ಅದೇ ರೀತಿಯಾಗಿ ಲೋಕಸಭಾ ಚುನಾವಣೆ. ಲೋಕಸಭಾ ಚುನಾವಣೆ ನಡೆಸಕ್ಕಂಥವ್ರು ಯಾರು ಸರ್ ಅಂತ ಕೇಳಿದ್ರೆ ಭಾರತದ ಚುನಾವಣಾ ಆಯೋಗದವರು. ನೆಕ್ಸ್ಟ್ ಅದೇ ರೀತಿಯಾಗಿ ರಾಜ್ಯಸಭಾ ಚುನಾವಣೆ, ರಾಜ್ಯಸಭಾ ಚುನಾವಣೆ ನಡೆಸ್ತಕ್ಕಂಥವ್ರು ಇವರು ನೋಡಿ, ರಾಜ್ಯಸಭಾ ಚುನಾವಣೆ. ನೆಕ್ಸ್ಟ್ ವಿಧಾನಸಭಾ ಚುನಾವಣೆ ನೋಡಿ, ಎಲ್ಲಾ ರಾಜ್ಯಗಳ ವಿಧಾನಸಭಾ ಚುನಾವಣೆ, ವಿಧಾನಸಭಾ ಚುನಾವಣೆ. ನೆಕ್ಸ್ಟ್ ವಿಧಾನ ಪರಿಷತ್ತಿನ ಚುನಾವಣೆ, ವಿಧಾನ ಪರಿಷತ್ ಅಂತ ಕರೀತಾರೆ, ವಿಧಾನ ಪರಿಷತ್ತಿನ ಚುನಾವಣೆ. ಇವರೆಲ್ಲ ಚುನಾವಣೆ ನಡೆಸ್ತಕ್ಕಂಥವ್ರು ಯಾರು ಸರ್ ಅಂದ್ರೆ ಭಾರತದ ಚುನಾವಣಾ ಆಯೋಗದವರು. ಭಾರತದ ಚುನಾವಣಾ ಆಯೋಗದವ್ರು ಏನ್ ಮಾಡ್ತಾರೆ ಸರ್ ಅಂತ ಕೇಳಿದ್ರೆ ನಡೆಸ್ತಾರಂತ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಅದು. ಇದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಕೇಳಿದ್ರೆ ನೀವು ಹಾಕ್ಲೇಬೇಕು. ನೆಕ್ಸ್ಟ್ ಜಾಗತಿಕ ಲಿಂಗ ಅಂತರ ಸೂಚ್ಯಂಕಕ್ಕೆ ಸಂಬಂಧಪಟ್ಟಂಗೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಇತ್ತೀಚೆಗೆ ಬಿಡುಗಡೆ ಮಾಡ್ಯಾರ ಜಾಗತಿಕ ಲಿಂಗ ಅಂತರ ಸೂಚ್ಯಂಕ. ಪ್ರತಿ ವರ್ಷ WE world economic ಫೋರಮ್ದವರು ಇದನ್ನ ಬಿಡುಗಡೆ ಮಾಡ್ತಾರೆ. ಇದ್ರ ಪ್ರಕಾರ ಭಾರತದಲ್ಲಿ ಮಹಿಳೆಯರ ಶೈಕ್ಷಣಿಕ ಸಾಧನೆಯು 97% ಐತಂತೆ. ಮಹಿಳೆಯರ ಶೈಕ್ಷಣಿಕ ಸಾಧನೆ 97% ಐತಂತೆ. ಭಾರತದ ಸಂಸತ್ತಿನ ಒಟ್ಟು ಸದಸ್ಯತ್ವದಲ್ಲಿ ಪ್ರಸ್ತುತ ಮಹಿಳೆಯರ ಪ್ರಮಾಣ 30% ಐತಂತೆ. ಭಾರತ ದೇಶದಲ್ಲಿ ಪ್ರಸ್ತುತ ಮಹಿಳೆಯರು ಸಂಸತ್ತಿನಲ್ಲಿ 30% ಅದಾರಂತೆ. 2025ರ ಜಾಗತಿಕ ಲಿಂಗ ಅಂತರ ಸೂಚ್ಯಂಕದಲ್ಲಿ ಭಾರತ ದೇಶವು 148 ದೇಶಗಳಲ್ಲಿ 131ನೇ ಸ್ಥಾನದಲ್ಲಿದೆ ಮತ್ತು ದಕ್ಷಿಣ ಏಷ್ಯಾದಲ್ಲಿ ಅತ್ಯಂತ ಕಡಿಮೆ ಸ್ಥಾನದಲ್ಲೈತಂತೆ. ಮೇಲಿನ ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಎಷ್ಟು ಹೇಳಿಕೆಗಳು ಸರಿಯಾಗಿದಾವೆ ಗೊತ್ತಿರ್ಬೇಕು ಕೆಲವು ಬೆಂಕಿ ಬೆಂಕಿ ಕ್ವಶನ್ಸ್. ಜಾಗತಿಕ ಲಿಂಗಾಂತರ ಸೂಚ್ಯಂಕ ಇದಕ್ಕೆ ಸಂಬಂಧಪಟ್ಟಂಗಿದು ಈ ವರದಿ. ಇದನ್ನು ಪ್ರತಿ ವರ್ಷ WEF world economic forum ದವರೇ ಬಿಡುಗಡೆ ಮಾಡ್ತಾರೆ. ಸೊ ಎಲ್ಲ ಹೇಳಿಕೆಗಳು ಕರೆಕ್ಟ್ ಆಗದ. ಇದು ಕರೆಕ್ಟ್ ಆಗೈತೆ, ಇದು ಕರೆಕ್ಟ್ ಆಗೈತೆ, ಇದು ಕರೆಕ್ಟ್ ಆಗೈತೆ. ನಮ್ಮ ಭಾರತ ಎಷ್ಟನೇ ಸ್ಥಾನದಾಗೈತೆ ಸರ್ ಅಂದ್ರೆ 131ನೇ ಸ್ಥಾನದಾಗೈತೆ. ಜಾಗತಿಕ ಲಿಂಗಾಂತರ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಕೇಳ್ತಾನ, ಭಾರತ 131ನೇ ಸ್ಥಾನದಾಗೈತೆ. ಓಕೆ, ನಮ್ಮ ಮಹಿಳೆಯರಿಗೆ ಸಂಬಂಧಪಟ್ಟಂಗೆ ಇದನ್ನು ಪ್ರತಿ ವರ್ಷ ಬಿಡುಗಡೆ ಮಾಡ್ತಕ್ಕಂಥವ್ರು ಓಕೆನಾ, ವರ್ಲ್ಡ್ ಎಕನಾಮಿಕ್ ಫೋರಮ್ ಅಂತ ಬರ್ತದೆ. World economic forum, economic forum ಇವರು ಪ್ರತಿ ವರ್ಷ ಏನ್ ಮಾಡ್ತಾರೆ ಸರ್ ಅಂತ ಕೇಳಿದ್ರೆ ಬಿಡುಗಡೆ ಮಾಡ್ತಾರೆ. ಕಳೆದ ವರ್ಷ ಎಷ್ಟಿತ್ತು ಅಂತ ಗೊತ್ತಿಲ್ಲ, ಮತ್ತೆ ಅದನ್ನ ಹೇಳಿಕೆ ರೂಪದಲ್ಲಿ ಬಂದ್ಬಿಡ್ತದೆ. ಕಳೆದ ವರ್ಷ 129ನೇ ಸ್ಥಾನದಾಗಿತ್ತು. ಕಳೆದ ವರ್ಷ ಭಾರತ ದೇಶವು 129ನೇ ಸ್ಥಾನದಾಗಿತ್ತು. ಈ ಸಲ 131ನೇ ಸ್ಥಾನದಲ್ಲಿದೆ, 131ನೇ ಸ್ಥಾನ. ಸೊ ಶೈಕ್ಷಣಿಕ ಸಾಧನೆಯಲ್ಲಿ ಭಾರತ 97.1ರಷ್ಟು ಅಂಕಗಳನ್ನು ಗಳಿಸಿದಂತೆ 2025ರ ಜಾಗತಿಕ ಅಂತರ ವರದಿ ಹೇಳಿದ. 97 ರೈಟ್, ಕರೆಕ್ಟ್ ಆಗೈತಲ್ಲ, 97.1 ನಡೀತಿದ. ಓಕೆನಾ, 14 18ರಿಂದ ಇಳಿದಿಕೆ ಆಗಿದೆ ಅಂತ. ಭಾರತ ದೇಶವು 131 ಪಾಯಿಂಟ್ಗಳಿಗೆ ಕೇಳಿದ್ರೆ 64.1%. ಪಾಯಿಂಟ್ ಕೇಳಿದ್ರೆ 64.1%. ಇಂಥ ಪ್ರಮುಖ ಸೂಚ್ಯಾಂಕಗಳಿಂದ ಕೇಳ್ತಾನೆ ಓದ್ಕಿರಿ. ಇತ್ತೀಚೆಗೆ ಬಿಡುಗಡೆ ಆಗಿರತಕ್ಕಂಥ HDI ಸೂಚ್ಯಾಂಕದಲ್ಲಿ, Human development index HDI ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಎಷ್ಟು ಸರ್ ಅಂದ್ರೆ 130ನೇ ಸ್ಥಾನದಾಗ ಐತೆ. 130ನೇ ಸ್ಥಾನದಾಗ HDI ಸೂಚ್ಯಂಕದಲ್ಲಿ ಐತೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್, ಗೊತ್ತಿರಲಿ. ಮತ್ತೆ ಇತ್ತೀಚೆಗೆ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಭಾರತ 86ನೇ ಸ್ಥಾನದಾಗ ಐತೆ. ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಪ್ರಥಮ ಸ್ಥಾನ ಸಿಂಗಾಪುರ ದೇಶ. ಮತ್ತೆ ಅತಿ ಹೆಚ್ಚು ವಾಹನಗಳನ್ನು ಹೊಂದಿರುವುದರಲ್ಲಿ ಭಾರತ ದೇಶವು 3ನೇ ಸ್ಥಾನದಾಗ ಐತೆ. ಅತಿ ಹೆಚ್ಚು ವಾಹನಗಳು ಇಂಪಾರ್ಟೆಂಟ್ ಅದು. ಅತಿ ಹೆಚ್ಚು ವಾಹನಗಳನ್ನು ಹೊಂದಿರುವುದರಲ್ಲಿ ಭಾರತ ದೇಶದ ಸ್ಥಾನ ಎಷ್ಟು ಸರ್ ಅಂತ ಕೇಳಿದ್ರೆ 3ನೇ ಸ್ಥಾನದಾಗ ಐತೆ ಅತಿ ಹೆಚ್ಚು ವಾಹನಗಳ ಹೊಂದಿರುವುದರಲ್ಲಿ. ಇಂಥ ಪ್ರಮುಖ ಸೂಚ್ಯಂಕಗಳು ರೀಸೆಂಟ್ ಆಗಿ ಬಿಡುಗಡೆ ಮಾಡಿದ್ರೆ ಕೇಳ್ತಾರೆ. ಮತ್ತೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಒಂದು ದೇಶ ಯಾವುದು ಸರ್ ಅಂದ್ರೆ ಭಾರತ ದೇಶ ರೀ. ಭಾರತ ದೇಶವು ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದೆ. ಓಕೆ, ನೆಕ್ಸ್ಟ್ ಐತೆ ಸರ್ ಅಂದ್ರೆ 146 ಕೋಟಿ ಐತೆ, 146 ಕೋಟಿ ರೇಟ್ ಅಂತಾರೆ. ನೆಕ್ಸ್ಟ್ ಕ್ವಶನ್ಸ್ ನೋಡಿ, ಮುಗಿದ್ರು 3 ಕ್ವಶನ್ಸ್. ಈಗ ನಾರ್ಮಲ್ ಆಗಿ BMTC questions ಅನ್ನ ಡಿಸ್ಕಸ್ ಮಾಡೋಣ. 25 ನಿಮಿಷ ಕ್ಲಾಸ್ ಇರ್ತದ ನೋಡಿ. 2024-25 ಕರ್ನಾಟಕದ ಆಯವ್ಯಯದಲ್ಲಿ ಕರ್ನಾಟಕ ಪರಿಷತ್ ಪ್ರವಾಸೋದ್ಯಮ ನೀತಿಯನ್ನು ಜಾರಿಗೆ ತಂದ. ಕರ್ನಾಟಕ ರಾಜ್ಯದ ಪ್ರವಾಸೋದ್ಯಮ ನೀತಿ ಇದನ್ನ ಹೇಳಿಕೊಟ್ಟಿನ ಎಕನಾಮಿಕ್ ಸರ್ವೇದಲ್ಲಿ. ಈ ಕೆಳಗಿನವುಗಳಲ್ಲಿ ಯಾವುದು? BMTC question paper ಅದು. ಓಕೆನಾ? ಎಕನಾಮಿಕ್ ಸರ್ವೇದಾಗ ಕ್ಲಾಸ್ನಲ್ಲಿ ಹೇಳ್ಕೊಟ್ಟಿದ್ದೇನೆ, ಈಗಾಗಲೇ ಮಾಡಿದ ರೆಕಾರ್ಡ್ ಕ್ಲಾಸ್ ನೋಡಬಹುದು ನಮ್ಮ Aishu prachalith App ಅಲ್ಲಿ. ಕರ್ನಾಟಕದ ಪರಿಷ್ಕೃತ ಪ್ರವಾಸೋದ್ಯಮ ನೀತಿ ಇದು ಯಾವ ವರ್ಷದಲ್ಲಿ ಜಾರಿ ಬಂತು? ಸೂಪರ್, ಎಕ್ಸಲೆಂಟ್, ಮಾರ್ಲಸ್. ಇದಕ್ಕೆ ಸರ್ ಯಾವ್ದು ಉತ್ತರ ಏನು ಸರ್ ಅಂದ್ರೆ 2024ರಿಂದ 2029. ಇದು ಕರ್ನಾಟಕ ರಾಜ್ಯದ ಪ್ರವಾಸೋದ್ಯಮ ನೀತಿ ಅಂತ ಕರೀತಾರೆ. ಹಾಗಾದ್ರೆ ಕರ್ನಾಟಕ ರಾಜ್ಯದ ಕೈಗಾರಿಕೆ ನೀತಿ ಯಾವ್ದು? ಇದ್ರೊಳಗೆ ಹಾಕಿ ಇತ್ತೀಚೆಗೆ ಜಾರಿಗೆ ತಂತಾರೆ. ಏನಿದು ಕರ್ನಾಟಕ ರಾಜ್ಯದ ಕೈಗಾರಿಕೆ ನೀತಿ ನೋಡಿ. ಕೈಗಾರಿಕಾ ನೀತಿ ಬಂದಿರತಕ್ಕಂಥ ವರ್ಷ ಯಾವ್ದು? ಇದು ಮೊನ್ನೆ BMTC question paper ಇದೆಲ್ಲ. ಕೈಗಾರಿಕೆ ನೀತಿ ಯಾವ್ದು? ಎಕ್ಸಲೆಂಟ್. ಇದಕ್ಕೆ ಸರ್ ಯಾವ್ದು 2025ರಿಂದ 2030. ಕರ್ನಾಟಕ ರಾಜ್ಯದ ಮೊಬೈಲಿಟಿ ನೀತಿ ಯಾವ್ದು? ಕರ್ನಾಟಕ ರಾಜ್ಯದ ಮೊಬೈಲಿಟಿ ನೀತಿ ಅಂತ ಕರೀತಾರೆ. ಮೊಬೈಲಿಟಿ ನೀತಿ ಯಾವ್ದಾಗಿದೆ? ಕರ್ನಾಟಕ ರಾಜ್ಯದ ಮೊಬೈಲಿಟಿ ನೀತಿ ಯಾವ್ದಾಗಿದೆ? ಒಟ್ಟು ಹುಷಾರಾಗಿ ಅಂತೇನ. ಇದಕ್ಕೆ ಸರ್ ಯಾವ್ದು 2025ರಿಂದ 2030. 16ನೇ ಹಣಕಾಸು ಆಯೋಗದ ಪೀರಿಯಡ್ ಏನ್ರಿ? ಈ ಕೆಳಗಿನವುಗಳಲ್ಲಿ ಇಲ್ಲಿ 16ನೇ ಹಣಕಾಸು ಆಯೋಗ ಬರ್ತದೆ. 16ನೇ ಹಣಕಾಸು ಆಯೋಗ, 16ನೇ ಹಣಕಾಸು ಆಯೋಗದ ಪೀರಿಯಡ್ ಏನು? Excellent, super. ಇದಕ್ಕೆ ಸರ್ ಯಾವ್ದು ಉತ್ತರ 2026ರಿಂದ 2030. ಪ್ರಮುಖ ಇಂಥ ನೀತಿಗಳನ್ನ ಗೊತ್ತಿರಲಿ. ನವೀಕರಿಸಬಹುದಾದ ಇಂಧನ ನೀತಿ ಅಂತ ಬರ್ತದೆ, ಅದು 2022ರಿಂದ 2027. ಮತ್ತೆ ಇಂಜಿನಿಯರಿಂಗ್ ನೀತಿ ಸಮಿತಿಗೆ 27, 2022ರಿಂದ 2027. ಓಕೆ, ನೀವೆಲ್ಲ ನೀತಿಗಳನ್ನು ನಾನು ಎಕನಾಮಿಕ್ಸ್ ಜಾಸ್ತಿ ಡಿಸ್ಕಸ್ ಮಾಡಿದ್ದೀನಿ. ಮತ್ತೆ ಇತ್ತೀಚೆಗೆ ಕರ್ನಾಟಕ ರಾಜ್ಯದ ಜಲ ನೀತಿ ಅಂತ ಬಂದದ. ಓಕೆನಾ? ಕರ್ನಾಟಕ ರಾಜ್ಯ ಜಲ ನೀತಿ, ರಾಜ್ಯ ಜಲ ನೀತಿ, ರಾಜ್ಯ ಜಲ ನೀತಿ ಯಾವುದು ಸರ್ ಅಂದ್ರೆ 2022 ನೋಡಿ. ಕರ್ನಾಟಕ ರಾಜ್ಯದ ಜಲ ನೀತಿ ಕೇಳ್ತಾನೆ 2022. ಮತ್ತೆ ಕರ್ನಾಟಕ ರಾಜ್ಯದ ಮರಳು ನೀತಿ, ಮರಳು ನೀತಿ ಇದು ಕೇಳಿದ್ರೆ 2020. ಕರ್ನಾಟಕ ರಾಜ್ಯದ ಮರಳು ನೀತಿ ಕೇಳಿದ್ರೆ 2020 ಅಂತ ಹಾಕಿ. ಮತ್ತೆ ರಾಷ್ಟ್ರೀಯ ಶಿಕ್ಷಣ, ಓಕೆನಾ, ಓಕೆ, ರಾಷ್ಟ್ರೀಯ ಶಿಕ್ಷಣ ನೀತಿ ಕೇಳಿದ್ರೆ 2020 ನೋಡಿ. ಓಕೆನಾ, ರಾಷ್ಟ್ರೀಯ ಶಿಕ್ಷಣ ನೀತಿ ಕೇಳಿದ್ರೆ 2020. ಅದನ್ನು ಅಳವಡಿಸಿಕೊಂಡಿರ್ತಕ್ಕಂಥ ಒಂದು ರಾಜ್ಯ ಯಾವುದು ಸರ್ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ, ಕರ್ನಾಟಕ ರಾಜ್ಯ. ಓಕೆನಾ, ಸೊ ವೆರಿ ವೆರಿ ಇಂಪಾರ್ಟೆಂಟ್ ಇಂಥ ನೀತಿಗಳಿದ್ರೆ ಓಕೆ. ಕೆಳಗಿನ ಯಾವುದು ಕೃಷಿ ಮತ್ತು ಸಂಬಂಧಿತ ವಲಯಕ್ಕೆ ಸಂಬಂಧಿಸಿಲ್ಲ ಅಂತ ಕೇಳಿದ್ರೆ, ಕೃಷಿಗೆ ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿಲ್ಲ? ಪಶುಪಾಲನೆ, ಅರಣ್ಯಗಾರಿಕೆ, ಮೀನುಗಾರಿಕೆ, ತಯಾರಿಕೆ. ಕೃಷಿಗೆ ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಪಟ್ಟಿಲ್ಲ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. BMTC ಮೊನ್ನೆ BMTC ಅಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಿವೆಲ್ಲ. Excellent, super, marvellous. ಇದಕ್ಕೆ ಸರ್ ಯಾವ್ದು ಉತ್ತರ? ಡಿ ಮಾತ್ರ ಕರೆಕ್ಟ್ ನೋಡಿ, ಡಿ ಮಾತ್ರ ಕರೆಕ್ಟ್. ಇದೆಲ್ಲ ಪಶುಪಾಲನೆ ಆಗಿರ್ಬೋದು, ಅರಣ್ಯಗಾರಿಕೆ ಆಗಿರ್ಬೋದು, ಮೀನುಗಾರಿಕೆ ಆಗಿರ್ಬೋದು, ಎಲ್ಲವೂ ಸಹ ಏನು ಸರ್ ಅಂತ ಕೇಳಿದ್ರೆ ಇವೆಲ್ಲ ಕೃಷಿಗೆ ಸಂಬಂಧಪಡೋದು. ಈ ತಯಾರಿಕೆ ವಲಯ ಯಾಕೆ ಕೃಷಿಗೆ ಬರ್ತದೆ? ಕಾರ್ಖಾನೆಗಳವೆಲ್ಲ ಬರ್ತದೆ, ತಯಾರಿಕೆ ವಲಯ ಬರೋದಲ್ರಿ. ಸೊ ಹಾಗಾಗಿ ಇದು ಕೃಷಿಗೆ ಸಂಬಂಧಿಸಿಲ್ಲ ರೀ, ತಯಾರಿಕೆ ಮಾತ್ರ. ಸೊ ಡಿ ಮಾತ್ರ ಕರೆಕ್ಟ್ ನೋಡಿ, BMTC ಅಲ್ಲಿ ಬಂದಿರತಕ್ಕಂಥದ್ದು. ಭಾರತ ದೇಶದಲ್ಲಿ ಯಾವ ರಾಜ್ಯವು ಈ ಆಸ್ಪತ್ರೆಯನ್ನು ಜಾರಿಗೆ ತಂದದ್ದು? ಎಕನಾಮಿಕ್ಸ್ ವರ್ದಾಗ ಹೇಳಿಕೊಟ್ಟೆ ನಾನು. ಈ ಆಸ್ಪತ್ರೆಯನ್ನು ಜಾರಿಗೆ ತಂದಿರತಕ್ಕಂಥ ಮೊಟ್ಟ ಮೊದಲ ರಾಜ್ಯ. ಕರೆಂಟ್ ಅಫೇರ್ಸ್ ಅಲ್ಲಿ ಜಾಸ್ತಿ ಸಲ ರಿಪೀಟ್ ಮಾಡಿದ್ದೇನೆ. ಭಾರತ ದೇಶದಲ್ಲಿ ಮೊದಲ ಬಾರಿಗೆ ಈ ಆಸ್ಪತ್ರೆಯನ್ನು ಜಾರಿಗೆ ತಂದಿರತಕ್ಕಂಥ ಒಂದು ರಾಜ್ಯ ಯಾವುದು? ವಿದ್ವಾಸಾಳಕ. ಭಾರತ ದೇಶದಲ್ಲಿ ಮೊದಲ ಬಾರಿಗೆ ಈ ಆಸ್ಪತ್ರೆಯನ್ನು. Excellent, super. ಇದಕ್ಕೆ ಸರ್ ಯಾವ್ದು ಉತ್ತರ? ನಮ್ಮ ಕರ್ನಾಟಕ ರಾಜ್ಯ ರೀ. ಕರೆಂಟ್ ಅಫೇರ್ಸ್ ಅಲ್ಲಿ ಹೇಳಿಲ್ವಾ, ಕರ್ನಾಟಕ ರಾಜ್ಯನ ಸರ್ ಅಂದ್ರೆ ಈ ಆಸ್ಪತ್ರೆ ಅಳವಡಿಸಿಕೊಂಡಿರ್ತಕ್ಕಂಥ ಮೊಟ್ಟ ಮೊದಲ ರಾಜ್ಯವಾಗಿದೆ. ಅಂಗನವಾಡಿ ಶಾಲೆಗಳನ್ನು ಜಾರಿಗೆ ತಂದಿರತಕ್ಕಂಥ ಮೊದಲ ರಾಜ್ಯ ಯಾವುದು? ಇದ್ರೊಳಗಾಗಿ ಈ ಕೆಳಗಿನ ಯಾವ ರಾಜ್ಯವು ಮೊದಲ ಬಾರಿಗೆ ಈ ಒಂದು ಅಂಗನವಾಡಿ ಶಾಲೆಗಳಂತ ಕರೀತಾರೆ? ಅಂಗನವಾಡಿ ಶಾಲೆಗಳನ್ನು ಜಾರಿಗೆ ತಂದಿರತಕ್ಕಂಥ ಭಾರತ ದೇಶದ ಮೊಟ್ಟ ಮೊದಲ ರಾಜ್ಯ ಯಾವುದು? ಅಂಗನವಾಡಿ ಶಾಲೆಗಳನ್ನು. ಎಕ್ಸಲೆಂಟ್. ಇದಕ್ಕೆ ಸರ್ ಯಾವ ಉತ್ತರ? ಸೇಮ್ ಕರ್ನಾಟಕ ರಾಜ್ಯ ರೈಟ್ ಆನ್ಸರ್. ಸಂಪೂರ್ಣವಾಗಿ ಡಿಜಿಟಲ್ ಸಾಕ್ಷರತೆಯನ್ನು ಪೂರ್ಣಗೊಳಿಸಿರ್ತಕ್ಕಂಥ ಮೊದಲ ರಾಜ್ಯ ಯಾವುದು? ಈ ಕೆಳಗಿನ ಯಾವ ರಾಜ್ಯವು ಸಂಪೂರ್ಣವಾಗಿ ಡಿಜಿಟಲ್ ಸಾಕ್ಷರತೆಯನ್ನು ಪೂರ್ಣಗೊಳಿಸಿದ? ಡಿಜಿಟಲ್ ಸಾಕ್ಷರತೆಯನ್ನು ಪೂರ್ಣಗೊಳಿಸಿರ್ತಕ್ಕಂಥ ಮೊಟ್ಟ ಮೊದಲ ರಾಜ್ಯ ಯಾವ್ದ್ರಿ? ಸಂಪೂರ್ಣವಾಗಿ ಡಿಜಿಟಲ್ ಸಾಕ್ಷರತೆಯನ್ನು ಪೂರ್ಣಗೊಳಿಸಿರ್ತಕ್ಕಂಥ ಮೊದಲ ರಾಜ್ಯ ಕೇರಳ ರಾಜ್ಯದಕ್ಕೆ ಸರ್ ಯಾವ ಉತ್ತರವಾಗಿದೆ? ಕೇರಳ ರಾಜ್ಯ ರೈಟ್ ಆನ್ಸರ್. ಸಂವಿಧಾನದ 73ನೇ ತಿದ್ದುಪಡಿಯನ್ನು ಅಳವಡಿಸಿಕೊಂಡಿರ್ತಕ್ಕಂಥ ಮೊದಲ ರಾಜ್ಯ ಯಾವುದು? ಈ ಕೆಳಗಿನ ಯಾವ ರಾಜ್ಯವು ಸಂವಿಧಾನದ 73ನೇ ತಿದ್ದುಪಡಿಯನ್ನು ಅಳವಡಿಸಿಕೊಂಡಿರ್ತಕ್ಕಂಥ ಮೊಟ್ಟ ಮೊದಲ ರಾಜ್ಯವಾಗಿದೆ? ಸೂಪರ್. ಇದಕ್ಕೆ ಸರ್ ಯಾವ್ದು ಉತ್ತರ? ಕರ್ನಾಟಕ ರಾಜ್ಯ ರೈಟ್ ಆನ್ಸರ್, ಕರ್ನಾಟಕ ರಾಜ್ಯ. ಇತ್ತೀಚೆಗೆ 21 ವರ್ಷದೊಳಗಿನ ತಂಬಾಕಿಗೆ ಏಜ್ ನಿಗದಿ ಮಾಡಿರ್ತಕ್ಕಂಥ ರಾಜ್ಯ ಯಾವುದು? ತಂಬಾಕು ಸೇವನೆ ಮಾಡ್ಬೇಕಾದ್ರೆ 21 ವರ್ಷ ಏಜ್ ಅನ್ನು ನಿಗದಿ ಮಾಡ್ಯಾರ. ಈ ಕೆಳಗಿನ ಯಾವ ರಾಜ್ಯ?
ಇದಕ್ಕೆ ಸರ್ ಯಾವ್ದು ಉತ್ತರ? ಕರ್ನಾಟಕ ರಾಜ್ಯ ರೈಟ್ ಅಂತಾರೆ, ಕರ್ನಾಟಕ ರಾಜ್ಯ ಅಂತ ಕರೀತಾರೆ. ಸೊ ಇದಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ವಿಶ್ವವಿದ್ಯಾಲಯ ಮೊಟ್ಟ ಮೊದಲ ವಿಶ್ವವಿದ್ಯಾಲಯವನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ AI ವಿಶ್ವವಿದ್ಯಾಲಯವನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಸೊ ರಾಜ್ಯಗಳು ಗೊತ್ತಿರಲ್ಲ. AI ವಿಶ್ವವಿದ್ಯಾಲಯ ಎಕ್ಸಲೆಂಟ್. ಇದಕ್ಕೆ ಸರ್ ಯಾವ್ದು ಉತ್ತರ? ಕೇರಳ ರಾಜ್ಯ. AI ವಿಶ್ವವಿದ್ಯಾಲಯ ಮಹಾರಾಷ್ಟ್ರದಲ್ಲಿ ಸ್ಥಾಪಿಸಲಾಗಿದೆ, ಮಹಾರಾಷ್ಟ್ರ ಸಾರಿ. ಈ ಕೆಳಗಿನ ಯಾವ ಕಾರ್ಯಕ್ರಮ ಕರ್ನಾಟಕದಲ್ಲಿ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮಕ್ಕೆ ಸಂಬಂಧಿಸಿಲ್ಲ ಅಂತ ಕೇಳೋಣ. ಇದು ಎಕನಾಮಿಕ್ಸ್ ಅವರದಾಗ ಹೇಳಿಕೊಟ್ಟಿದ್ದೆ ನಾನು ಹೋದ ವರ್ಷ ಎಕನಾಮಿಕ್ಸ್ ಅವರದಲ್ಲಿ. ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮಕ್ಕೆ ಈ ಕೆಳಗಿನವುಗಳಲ್ಲಿ ಯಾವುದು ಸಂಬಂಧಪಟ್ಟಿಲ್ಲ? ಮಾನಸ ದಾರ, ಟೆಲಿ ಕೌನ್ಸಿಲಿಂಗ್ ಸಂಬಂಧಿಸಿಲ್ಲ ಅಂತ ಕೇಳೋಣ. ಓಕೆನಾ? ಮನೋಚೈತನ್ಯ, ಈ ಸಂಜೀವಿನಿ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೊಟ್ಟನ. ಎ ಮತ್ತು ಬಿ, ಸಿ ಮತ್ತು ಡಿ, ಸಿ ಮಾತ್ರ, ಡಿ ಮಾತ್ರ. Super, excellent, marvellous. ಇದಕ್ಕೆ ಸರ್ ಯಾವ್ದು ಉತ್ತರ ಸರ್ ಅಂತ ಕೇಳಿದ್ರೆ ಡಿ ಮಾತ್ರ ರೈಟ್ ಅಂತ ನೋಡಿ. ಈ ಸಂಜೀವಿನಿ ಬರಲ್ರಿ, ಉಳ್ಕಿದ್ದೆಲ್ಲಸ್ ಬರುತ್ತೆ. ಮಾನಸಾರ, ಟೆಲಿಮೌನ್ಸಿನಿ, ಮನೋ ಚೈತನ್ಯ ಕಾರ್ಯಕ್ರಮ ಎಲ್ಲಸ್ ಬರ್ತದೆ, ಡಿ ಮಾತ್ರ ಬರೋದಲ್ಲ. ನೆಕ್ಸ್ಟ್ ಇದಕ್ಕೆ ಆನ್ಸರ್ ಮಾಡಿ. ಕಾಣಕತ್ತದೆ. ಕೆಳಗಿನ ನೀಡಿರುವ ಜೋಡಿಗಳಲ್ಲಿ ಸರಿಯಾದ ಜೋಡಿ ಯಾವುದು? ಕರೆಕ್ಟ್ ಆಗಿ ಹೊಂದಾಣಿಕೆ ಆಗಿರತಕ್ಕಂಥದ್ದು ಯಾವ್ದು ಅಂತ ಹಾಕ್ಬೇಕು. ಈಗ ಭಾರತ ದೇಶದ ತುತ್ತ ತುದಿಗಳು ಮತ್ತು ಅದರ ಸ್ಥಾನ. ಇಂದಿರಾ ಪಾಯಿಂಟ್ ಬರೋದು ಇದು ಎಲ್ಲಿ ಬರ್ತದೆ ಸರ್ ಅಂತ ಕೇಳಿದ್ರೆ ಗ್ರೇಟ್ ನಿಕೋಬಾರದಲ್ಲಿ ಬರ್ತದೆ. ಇಂದಿರಾ ಕೋಲ್ ಕಂಡು ಬರತಕ್ಕಂಥದ್ದು ಲಡಾಖ್ನಲ್ಲಿ ಕಂಡು ಬರ್ತದೆ. ಕೇಪ್ ಕೆಮರಿನ ಕಂಡು ಬರ್ತಕ್ಕಂಥದ್ದು ತಮಿಳುನಾಡು ರಾಜ್ಯದಲ್ಲಿ ಕಂಡು ಬರ್ತದೆ. ಮೇಲೆ ಜೋಡಿಗಳಲ್ಲಿ ಎಷ್ಟು ಜೋಡಿಗಳು ಸರಿಯಾಗಿದೆ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆ ಯಾವುದು? ಇದ್ರೊಳಗೆ ಎಷ್ಟು ಜೋಡಿಗಳು ಕರೆಕ್ಟ್ ಆಗದವ್ರೆ? ಎ ಮಾತ್ರ, ಬಿ ಮಾತ್ರ, ಸಿ ಮಾತ್ರ, A B C. Super, excellent, marvellous. ಇದಕ್ಕೆ ಸರ್ ಯಾವ ಉತ್ತರ ಓಸು ಕರೆಕ್ಟ್ ಆಗದವ್ರಿ? ABC correct ಆಗದ ನೋಡಿ. ಓಕೆನಾ? ತುಟ್ಟ ತುದಿಯ ಪ್ರದೇಶದ ಇದೇನು ಸರ್ ಇಂದಿರಾ ಪಾಯಿಂಟ್ ಅಂತ ಕರೀತಾರೆ. ಇದು ನಮ್ಮ ಭಾರತ ದೇಶದ ದಕ್ಷಿಣದ ತುಟ್ಟ ತುದಿಯ ಪ್ರದೇಶ, ದಕ್ಷಿಣದ ತುಟ್ಟ ತುದಿಯ ಪ್ರದೇಶ. ಇಂದಿರಾ ಕೋಲು ನಮ್ಮ ಭಾರತ ದೇಶದ ಉತ್ತರದ ತುಟ್ಟ ತುದಿಯ ಪ್ರದೇಶದ ಉತ್ತರ. ಇದು ಯಾವ್ದು ಕೇಪ್ ಕಮರಿನ್ ತಮಿಳುನಾಡಿನಲ್ಲಿ ಬರ್ತದ. ಇದು ದಕ್ಷಿಣದ ದಕ್ಷಿಣ ಯಾವ್ದು? ಇದು ಸಮೇತ ದಕ್ಷಿಣದ ತುಟ್ಟ ತುದಿಯ ಪ್ರದೇಶದ. ಎರಡು ಬರ್ತಾವಲ್ಲ ಸರ್ ದಕ್ಷಿಣ ಅಂತ ಕೇಳಿದ್ರೆ UT ಅನ್ನ ಸೇರಿಸಿದ್ರೆ ಇದು ಬರ್ತದೆ. UT ಅನ್ನ ಬಿಟ್ಟು ಅಂದ್ರೆ ಕೇಂದ್ರಾಡಳಿತ ಪ್ರದೇಶವನ್ನು ಬಿಟ್ಟು ಕೇಳಿದ್ರೆ ಇದು ಕರೆಕ್ಟ್ ಆಗ್ತದ. ಸೊ ಹಾಗಾಗಿ ABC ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಅದೇ ರೀತಿಯಾಗಿ ಪಶ್ಚಿಮದ ತುಟ್ಟ ತುದಿಯ ಪ್ರದೇಶ ಯಾವುದು? ಅದು ಗೊತ್ತಿರಲಿ. ಪಶ್ಚಿಮದ ತುಟ್ಟ ತುದಿಯ ಪ್ರದೇಶ ಯಾವುದು ಸರ್ ಅಂದ್ರೆ ಗುಜರಾತ್ ರಾಜ್ಯದ ಕಚ್ ಅಂತ ಕರೀತಾರೆ. ಕಚ್ ಕಚ್ ಮತ್ ಕಡ್ದು ಬಿಟ್ರಿ. ಗುಜರಾತ್ ರಾಜ್ಯದ ಕಚ್ಚು ಪಶ್ಚಿಮದ ತುಟ್ಟ ತುದಿಯ ಪ್ರದೇಶ. ನೆಕ್ಸ್ಟ್ ಪೂರ್ವದ ತುಟ್ಟ ತುದಿಯ ಪ್ರದೇಶ ಅರುಣಾಚಲ ಪ್ರದೇಶ ಅಂತ ಕರೀತಾರೆ. ಅರುಣಾಚಲ ಪ್ರದೇಶದಲ್ಲಿ ಬರ್ತದರೆ ಸೊ ಗೊತ್ತಿಲ್ಲ. ಓಕೆನಾ? ಪೂರ್ವದ ತುಟ್ಟ ತುದಿಯ ಪ್ರದೇಶ ಇವೆಲ್ಲ ಗೊತ್ತಿರಲಿಲ್ಲ, ಪಕ್ಕ ಬರ್ತದೆ, ಬಿಡಬಾರ್ದಷ್ಟೇ. ಮತ್ತೆ ಕರ್ನಾಟಕದ ನೋಡ್ಬೇಕಾದ್ರೆ ಕರ್ನಾಟಕದ ಉತ್ತರದ ತುಟ್ಟ ತುದಿಯ ಪ್ರದೇಶ ಬೀದರ್ ಜಿಲ್ಲೆ, ಔರಾದ ತಾಲೂಕು ಅಂತ ಕರೀತಾರೆ. ಕರ್ನಾಟಕದ ದಕ್ಷಿಣದ ತುಟ್ಟ ತುದಿಯ ಪ್ರದೇಶ ಚಾಮರಾಜನಗರ ಜಿಲ್ಲೆ ಬರ್ತದೆ. ನೆಕ್ಸ್ಟ್ ಪಶ್ಚಿಮದ ತುಟ್ಟ ತುದಿಯ ಪ್ರದೇಶ ಉತ್ತರ ಕನ್ನಡ ಜಿಲ್ಲೆ ಕಾರವಾರ ಅಂತ ಕರೀತಾರೆ. ಪೂರ್ವದ ತುಟ್ಟ ತುದಿಯ ಪ್ರದೇಶ ಯಾವುದು ಸರ್ ಅಂತ ಕೇಳಿದ್ರೆ ಕೋಲಾರ ಜಿಲ್ಲೆ ಮುಳಬಾಗಿಲು ಅಂತ ಬರ್ತದೆ. ನೋಡೋಣ, ಕೋಲಾರ ಜಿಲ್ಲೆ ಪೂರ್ವದ ತುಟ್ಟ ತುದಿಯ ಪ್ರದೇಶ, ಇದು ನಮ್ಮ ಕರ್ನಾಟಕದ. ಸೊ ಇದು ಜಿಯೋಗ್ರಫಿಯಲ್ಲಿ ಪಕ್ಕ ಕೇಳ್ತಾನೆ, ಓದಿಕೆ ಬಿಡ್ಬಾರ್ದು.
ಸಂವಿಧಾನದ ಅಡಿಯಲ್ಲಿ ಮಾತೃತ್ವ ಸಂಬಂಧಿ ಪರಿಹಾರ ನಿರಾಕರಣೆ ಯಾವ ಹಕ್ಕಿನಲ್ಲಿ ಉಲ್ಲಂಘನೆ ಆಗಿದೆ ಅಂತ ಕೇಳೋಣ. ಮಾತೃತ್ವದ ಸಂಬಂಧಿತ ಪರಿಹಾರ ನಿರಾಕರಣೆ ಇದು ಪ್ರಮುಖವಾಗಿ ಯಾವ ಸಂವಿಧಾನದಲ್ಲಿ ಯಾವುದನ್ನು ಉಲ್ಲಂಘನೆ ಮಾಡ್ದಂಗೆ ಆಗ್ತದೆ? ಮಾತೃತ್ವ ಸಂಬಂಧಿತ ಪರಿಹಾರ ನಿರಾಕರಣೆ ಯಾವ ಹಕ್ಕಿನಲ್ಲಿ ಉಲ್ಲಂಘನೆ ಆಗ್ತದೆ? ಸಮಾನತೆ ಹಕ್ಕು, ಶೈಕ್ಷಣಿಕ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ರಾಜ್ಯ ನಿರ್ದೇಶಕ ತತ್ವಗಳು. Excellent, super. ಇದಕ್ಕೆ ಸರ್ ಯಾವ್ದು ಉತ್ತರ ಏನು ಸರ್ ಅಂದ್ರೆ ರಾಜ್ಯ ನಿರ್ದೇಶಕ ತತ್ವಗಳ ರೈಟ್ ಆನ್ಸರ್. ರಾಜ್ಯ ತತ್ವಗಳು ಅದು ವಿಧಿ ಬರ್ತದೆ 30 ನೋಡ. ಓಕೆನಾ? ಒಟ್ಟ ಮಾತೃತ್ವದ ಅಂದ್ರೆ ಅದು ಸಹಾಯಧನ ಕೊಡ್ಬೇಕಂತ ಹೇಳ್ತದಲ್ಲ, ಅದು ರಾಜ್ಯ ತತ್ವಗಳಲ್ಲಿ ಕಂಡು ಬರ್ತದೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಅದು, ನೆನ್ಪಿಟ್ಕೊಳ್ಳಿ. ನೋಡಿ ಮುಗೀತ್ರೆ. 300 ರೂಪಾಯಿ ಇದ್ದಾರೆ ಐತ್ರಿ. ಡೈಲಿ 300 ಕರೆಂಟ್ ಅಫೇರ್ಸ್ ಇರ್ತದೆ, 300 ರುಪೀಸ್ಗೆ 3 ಮಂತ್ಸ್ಗೆ. ಮತ್ತೆ 800 ರೂಪಾಯಿಗೆ ಒಂದು ವರ್ಷದವರೆಗೂ ಕರೆಂಟ್ ಅಫೇರ್ಸ್ ಅನ್ನ ಕೇಳ್ಬೋದು. ಸೊ ತೆಗೆದುಕೊಳ್ಳಿ. ಮತ್ತೆ ಬೆಳಗ್ಗೆ ಕ್ಲಾಸ್ ಇದೇ ರೀತಿಯಾಗಿರ್ತದೆ, ತಿಂಗಳಿಗೆ 100 ರೂಪಾಯಿ ಇರ್ತದೆ. ಸೊ ತೆಗೆದುಕೊಳ್ಬೋದು. ಮೆಂಬರ್ಶಿಪ್ ತಗೊಳ್ಳಿ, ಎಲ್ಲ ಕ್ಲಾಸ್ಗಳು ಓಪನ್ ಆಗ್ತಾವೆ. ಓಕೆನಾ? ತರಗತಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನ ಎಲ್ಲಾ ಸ್ನೇಹಿತರು ಧನ್ಯವಾದಗಳು. ಶುಭಾಗಲಿ.